ನಮಸ್ತೆ ಗೆಳೆಯರಿ, welcome back to YouTube channel. Guarantee ಯೋಜನೆಗಳಿಗೆ ಪರಿಶಿಷ್ಟರ ನಿಧಿ ಮೂರು ಪಕ್ಷಗಳಿಂದ ದಲಿತರಿಗೆ ಅನ್ಯಾಯ ಆಗಿದೆ ಎಂದು ನಟ ಚೇತನ್ ಅವರು ಹೇಳಿಕೆ. ಹೌದು, ಎಸ್ಸಿ ಎಸ್ಟಿ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ rajyasarkar ದುರ್ಬಳಕೆ ಮಾಡಿಕೊಳ್ಳುತ್ತಿದೆ ಎಂದು ನಟ ಚೇತನ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯೊಂದಿಗೆ ಸೋಮವಾರ ಮಾತನಾಡಿದ ನಟ ಚೇತನ್ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್, bjp ಮತ್ತು jds ದಲಿತರಿಗೆ ನ್ಯಾಯ ಸಿಕ್ಕಿಲ್ಲ. ಮೂರು ಪಕ್ಷಗಳು ದಲಿತರಿಗೆ ಅನ್ಯಾಯ ಮಾಡಿವೆ ಎಂದು ದೂರಿದರು. ಈ ಹಣ ಮೀಸಲಿಟ್ಟಿರುವುದು ಸಾಮಾಜಿಕ ನ್ಯಾಯದ ಪರಿಕಲ್ಪನೆಗೆ, ಆದರೆ ಗ್ಯಾರಂಟಿಗಳಿಗೆ ಬಳಸುವ ಮೂಲಕ ಸಿಎಂ siddaramaia ಸರ್ಕಾರದ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಗೆ ವಿರುದ್ಧವಿದೆ ಎಂದರು. ಲಿಂಗಾಯತರಿಗೆ bjp, ಒಕ್ಕಲಿಗರಿಗೆ jds ಮತ್ತು ಮುಸ್ಲಿಮರಿಗೆ ಕಾಂಗ್ರೆಸ್ ಎನ್ನುವ ಸ್ಥಿತಿ ಬಂದಿದೆ ರಾಜ್ಯದಲ್ಲಿ. ಆದರೆ ದಲಿತರಿಗೆ ಈ ಪಕ್ಷಗಳು ನ್ಯಾಯ ಒದಗಿಸಿಲ್ಲ ಎಂದರು. ಈ ಸರ್ಕಾರ ಬಂದ ನಂತರ ಹಗರಣದ ಮೇಲೆ ಹಗರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿವೆ. ಜೈಲಿಗೆ ಹೋಗಿ ಬಂದಿದ್ದ ನಾಗೇಂದ್ರ ಪರಿಶಿಷ್ಟ ಕಲ್ಯಾಣದ ಸಚಿವರಾಗಿದ್ದಾರೆ. ಸರ್ಕಾರ ಈ ಪ್ರಕರಣ ಮುಚ್ಚಿಹಾಕಲು ಪ್ರಯತ್ನಿಸುತ್ತಿದೆ ಎಂದರು ನಟ ಚೇತನ್ ಅವರು. ಮೂಡಾ ಹಗರಣವು ಸಿಎಂ siddaramaia ಅವರಿಗೆ ಕಪ್ಪು ಚುಕ್ಕೆ. ಈ ಬಗ್ಗೆ ಸಮಗ್ರ ತನಿಖೆ ನಡೆಯಲೇಬೇಕು. ಯಾವುದೇ ಪಕ್ಷದ ರಾಜಕೀಯ ನಾಯಕರು ಭಾಗಿ ಆಗಿದ್ದರೂ ಕೂಡ ತನಿಖೆ ನಡೆಯಬೇಕು ಎಂದರು. ವಿಧಾನಸೌಧ ಮುಂಭಾಗ ಭುವನೇಶ್ವರಿ ಮೂರ್ತಿ ಸ್ಥಾಪನೆ ಪೂಜೆ ನಡೆದಿದೆ. ಇದು ಮೌಢ್ಯದ ಪರಮಾವಧಿ. ಪ್ರತಿಮೆ ರಾಜಕೀಯ ಬಿಟ್ಟು ಕನ್ನಡಿಗರಿಗೆ ಉದ್ಯೋಗ, ಬೆಳವಣಿಗೆಯ ಬಗ್ಗೆ ನಿಯಮಗಳನ್ನು ರೂಪಿಸಬೇಕು ಎಂದರು. ಧನ್ಯವಾದಗಳು.